ಮನೆ ನಡೆದಿರುವಂತ ಸಂಭಾಜಿ ಮಹಾರಾಜರ ಮೂರ್ತಿಯನ್ನ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡಿದ್ರು ಅದು ಮಾಡಿದ್ರ ನಾವೇನ ಅದಕ್ಕೆ ಸಂಭಾಜಿ ಮೂರ್ತಿ ತಕ್ರಾರೇನಿಲ್ಲ ಕುಂಡಿಸ್ಬೇಕಾಗಿತ್ತು ಆದ್ರೆ ಕರ್ನಾಟಕದ ಎಂ ಪಿ ಎಂ ಎಲ್ ಸಚಿವರು ಎಲ್ಲರೂ ಕೂಡ ಆ ಮೂರ್ತಿಯನ್ನ ಅನಾವರಣ ಮಾಡ್ಬೇಕಾಗಿತ್ತು ಆದ್ರೆ ಕರ್ನಾಟಕದಿಂದ ಅವ್ರನ್ನ ಪಡಿಸಿ ಅಲ್ಲಿ ಹೋಗಿ ಮಾರಾಟವನ್ನು ಕರ್ಕೊಂಡ್ ಬಂದು ಇಲ್ಲಿ ಕರ್ನಾಟಕದಾಗ ಮೂರ್ತಿ ಕುಂಡ್ರಿಸಿ ಜೈ ಮಹಾರಾಷ್ಟ್ರ ಅಂತ ಘೋಷಣೆಯನ್ನು ಹಾಕಿದ್ರು ಜೈ ಮಹಾರಾಷ್ಟ್ರ ಹೇಳಿ ಘೋಷಣೆ ಹಾಕ್ಲಿಕ್ಕೆ ಇವ್ರು ಯಾರು ಕರ್ನಾಟಕಕ್ಕೆ ಬಂದರು ಇಲ್ಲೋ ಎಷ್ಟು ಮೂರ್ತಿ ಕುಂಡತಾರ ಅಷ್ಟ್ರ ಪ್ರತ್ಯೇಕನ ಮಾತಾಡಿ ಅಟ್ಟ ತೊಳ್ಕೊಂಡು ಹೋಗ್ಬೇಕಾಗಿತ್ತು ಜಾಸ್ತಿ ದೇಶಕ್ಕಾಗಿ ದುಡಿದಿರೋ ಅಲ್ಲಿ ನಮ್ಮ ನಾಡ ಕರ್ನಾಟಕದವರು ಹೆಚ್ಚಾನ ಹೆಚ್ಚು ಜನ ಪ್ರಾಣತ್ಯಾಗ ಮಾಡಿದ ಹೊರತ ಯಾವ ಬೇರೆ ರಾಜ್ಯದವ್ರು ಯಾರು ಹೊರಟ ಕಳ್ಕೊಂಡಿಲ್ಲ ದೇಶ ಉಳಿಸ್ಬೇಕಂದ್ರ ನಮ್ಮ ಕರ್ನಾಟಕದಿಂದ ವೀರ ಮಹಿಳೆಯರು ವೀರ ಮಹಿಳೆಯರು ಎಲ್ಲಾರು ಸಭೆ ಪಡೆದು ನಮ್ಮ ದೇಶವನ್ನು ಉಳಿಸಿಕೊಂಡಿರುವಂತ ಘಟನೆ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಆದ್ರೆ ಈಗೆಲ್ಲಾ ದೇಶ ಉಳಿದ ಮೇಲೆ ಒಂದು ಮೂರ್ತಿ ಕುಂಡಿಸ್ಲಿಕ್ಕೆ ಮಹಾರಾಷ್ಟ್ರದಿಂದ ಕರ್ಸಬೇಕ ಮಹಾರಾಷ್ಟ್ರದ ಒಂದ್ಕಾರಿ ಮೂರ್ತಿ ಕುಂಡ್ರಿಸ ಕರ್ನಾಟಕ ಜೈವಾಗ್ಲಿ ಅಂತ ಕೇಳಿ ಹೋಗಬೇಕು அண்ணா நீரன் தாய் திரோ பகிர்வா அபாய் பாட்டில் எம் பின் எம்எல்ஏ ஆகும் எம் பி ஆகோ அது பெற்று மஹாராஜர பிரதிஷ்டாபூர் பிரதிஷ்டாபாராஷ்டரி ஜெய் மஹாராஷ்ட்ரம் ஷைவாத கட்லி கச்சுரின் அபாய் பாட்டில்

ನಿಮಗೆ ಈ ಸಲ ನಾ ಕಂಡಿಸ್ತಾ ಇದ್ದೇನೆ ನೀವ್ ಎಂ ಎಲ್ ಎಂಪ್ರೂವ್ ಆಗ್ಲಿಕ್ಕೆ ಯಾರೋ ಲೈಕ್ ಇಲ್ಲ ಮನೆಗೆ ಹೋಗಿ ರೊಟ್ಟಿ ಮಾಡಿ ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಗಾಗಿ ಸುವರ್ಣ ಜನನಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ